ನೋಡ್ರಿ, ಒರೆಸಿಟ್ಟಿದ್ದು ಆಯಿತು. ಇವಾಗ ಬಾಕ್ಸಿಗೆ ಇವು ಸಿರಿಧಾನ್ಯದ್ದು ಕಾಳು ತಂದಿದ್ರು. ಆರ್ಕ, ಕೊರಳೆ ಮತ್ತು ನವಣೆ.
ಸಾಮೆ, ಸಾಮೆ.
ಶಾಮ್.
ಸಾಮೆ.
ಶಾಮೆ.
ಸಾ.
ಶಾಮೆ.
ಸಾ, ಸಾಮೆ.
ಶಾಮೆ ಆಯಿತು. ಎಲ್ಲ ಬಾಕ್ಸಿಗೆ ತುಂಬಿಡ್ತಾ ಇದ್ದೀವಿ. ಇವಾಗ ಇದಿಷ್ಟೆಲ್ಲ ಒರೆಸಿ ಇಟ್ಟಿದ್ದಾಯಿತು. ಮತ್ತು ಇನ್ನೂ ಜೋಡಿಸ್ಕೋಬೇಕು. ನೋಡ್ರಿ, ಬೆಳಗ್ಗೆ ಎದ್ದಿನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಧೂಳು ಎಲ್ಲ ಒರೆಸ್ಕೊಂಡು, ಎಲ್ಲ ಉದುರಿಸ್ಕೊಂಡು, ಒಂದು ಕಡೆ ಎಲ್ಲ ಅಡುಗೆ ಮನೆ ಫಸ್ಟಿಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ಮತ್ತು ಫ್ಯಾನ್ ಸ್ವಲ್ಪ ಧೂಳು ಒರೆಸ್ಕೊಂಡು, ಅದು ಇವಾಗ ಅದು ಬಟ್ಟೆ ಚೈನ ಸ್ವಲ್ಪ ಒರೆಸ್ಕೋಬೇಕಾಗುತ್ತೆ. ಸ್ವಲ್ಪ ಧೂಳಿದ್ದನ್ನು ಮಾತ್ರ ಉದುರಿಸ್ಕೊಂಡೆ. ಅದಾದಮೇಲೆ ಇವಾಗ ಇವು ಈ ಥರ ಬೇಳೆದು ಸ್ವಲ್ಪ ಮಸಾಲೆ ಮಸಾಲ ಇದ್ದಿದ್ದೆಲ್ಲ ಬಾಕ್ಸ್ಗಳು ಇರುತ್ತಲ್ಲ, ಅದೆಲ್ಲ ತೆಕ್ಕೊಂಡು ತೊಳ್ಕೊಂಡು ಬಕೆಟ್ ತುಂಬಿಟ್ಕೊಂಡಿದ್ದೀನಿ. ಇವಾಗ ಅದೆಲ್ಲ ಡ್ರೈ ಬಟ್ಟೆ ಹಚ್ಚಿ ಒರೆಸ್ಕೊಂಡು ನೀಟಾಗಿ ಜೋಡಿಸ್ಕೋಬೇಕಾಗುತ್ತೆ. ಇವಾಗ ಸ್ಕೂಲ್ನಿಂದ ಅವರು ಬಂದರು, ಅವರಿಗೆ ಸ್ವಲ್ಪ ಹೆಲ್ಪ್ ಮಾಡು ಅಂತ ಅವರು ಮಾಡ್ತೀನಿ ಅಂತ ಇದ್ದಾರೆ, ಅದಕ್ಕೆ ಮಾಡ್ತಾಯಿದ್ದಾರೆ. ಇವಾಗ ನಾನು ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಬೇಕು. ನೋಡಿರಿ, ಒಂದೇ ದಿವಸಕ್ಕೆ ನನ್ನ ಫೇಸೇ ಡಲ್ ಆಗೋಗಿತ್ತು, ಒಂಥರ ಟೈರ್ಡ್ ಫೀಲ್ ಅನಿಸ್ತೈತೆ.
ಹಲೋ ಫ್ರೆಂಡ್ಸ್, ಅಣ್ಣ ಈಗ ಟೀ ಮಾಡಿಕೊಟ್ಟಿದ್ದಾನೆ ನನಗೆ, ಅಮ್ಮಗೆ ಅಣ್ಣ ಮಾಡ್ಕೊಂಡಿದ್ದಾನೆ.
ಅವಳಿಗೆ ರಕ್ಸು, ನನಗೆ
ಮಮ್ಮಿಗೆ ರಕ್ಸ್, ನನಗೆ ಚಾಕೋಸ್ ಮತ್ತು ಅಣ್ಣಗೆ ಮಿಲ್ಕ್ ಬಿಕ್ಕಿ ಬಿಸ್ಕೆಟ್.
ನೋಡಿರಿ ಫ್ರೆಂಡ್ಸ್, ಇಲ್ಲಿ ನಾನು ಕೊತ್ತಂಬರಿ ಒಂದು ಕಟ್ಟು ತಂದಿದ್ದೆ. ತಂದು ಒಂದು ವಾರ 10 ದಿವಸ ಆಯಿತು. 20 ರೂಪಾಯಿ ಕಟ್ಟು ಅಂತ ತಂದಿದ್ದೆ, ಚೆನ್ನಾಗಿತ್ತು ತಂದಾಗೆ. ಸ್ವಲ್ಪ ಡೈಲಿ ಯೂಸಿಗೆ ಈ ಬಾಕ್ಸಲ್ಲಿ ಎತ್ತಿಕೊಂಡಿದ್ದೆ. ಹಾಗೆ ಸ್ವಲ್ಪ ಎಲ್ಲ ಕೈ ಆಡಿದ್ರೆ ಬೇಗ ಹಾಳಾಗುತ್ತೆ ಅಂತ ಕವರಲ್ಲಿ ಸ್ವಲ್ಪ ಎತ್ತಿಕೊಂಡಿದ್ದೆ. ಇವಾಗ ನೋಡಿರಿ, ಮತ್ತು 15 20 10 ದಿವಸನೇ ಆಯಿತು. ಅದು ಬಾಕ್ಸಲ್ಲಿ ಇದ್ದಿದ್ದು ಖಾಲಿ ಆಯಿತು. ಇವಾಗ ಇದು ಕವರ್ ನೋಡ್ತಾ ಇದ್ದೀನಿ, ಫ್ರಿಜ್ಜಲ್ಲಿ ಫುಲ್ಲು ಅರ್ಧ ಏನೋ ಫುಲ್ ಹೋಗಿದ್ದೆ. ಸ್ವಲ್ಪ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಏನೋ ಸ್ವಲ್ಪ ಚೆನ್ನಾಗೈತೆ ಅಂತ ಆರಿಸ್ಕೊತಾ ಇದ್ದೀನಿ. ನೋಡಿ, ಜಾಸ್ತಿ ತಂದರೂ ಒಂದು ನಾನೇನು ಅಂದ್ಕೊಂಡಿದ್ದೀನಿ ಗೊತ್ತಾ, ಈ ಬಾತು ಪುದೀನ ಪುದೀನ ಅಂತ ಸಾರಿ, ಕೊತ್ತಂಬರಿ ಚಟ್ನಿ ಮತ್ತು ಕೊತ್ತಂಬರಿ ಅನ್ನನೂ ಬಾತ್ ಮಾಡ್ತಾರೆ. ಚಿತ್ರಾನ್ನ ಥರನೂ ಮಾಡ್ಕೋಬೋದು, ಇಲ್ಲಾಂದರೆ ಬಾತು ಎಲ್ಲ ಮಸಾಲೆ ಎಲ್ಲ ಅದು ಬಿಟ್ಟು ಸೇಮು ಏನಪ್ಪ ಹೇಳಕ್ಕೆ ನೆನಪು ಬರ್ತೈತೆ, ಆದರೆ ಹೇಳಕ್ಕೆ ಬಾಯಿ ಬರ್ತಾಯಿಲ್ಲ.
ಪುದೀನ ರೈಸಿಗೆ ಹೆಂಗೆ ರುಬ್ಕೊಂಡೆಲ್ಲ ಮಾಡ್ತೀವಲ್ಲ, ಅದೇ ಥರ ಮಾಡ್ಕೋಬೋದು. ಹಿಂಗೆಲ್ಲ ವಿಚಾರ ಮಾಡ್ಕೊಂಡು ನಾನು ತಂದಿದ್ದು. ಅದು ಆಗಿದೆ ಒಂದು, ನಾನು ಅಂದ್ಕೊಂಡಿದ್ದೆ ಒಂದು, ಹೀಗಾಗಿದೆ ನೋಡಿ ಫ್ರೆಂಡ್ಸ್. ಹೀಗಾದರೆ ಹೇಗೆ? ಅಂದ್ಕೊಂಡಿದ್ದೆಲ್ಲ ನೋಡ್ಕೊಂಡು ಬೇಗ ಬೇಗ ಮಾಡ್ಕೋಬೇಕಾಗುತ್ತೆ. ಹೀಗಾಗುತ್ತೆ ನೋಡಿ ಡಿಲೇ ಮಾಡಿದ್ರೆ. ಅದಕ್ಕೂ ಅಂದ್ಕೊಂಡಿದ್ದ ತಕ್ಷಣ ಮಾಡ್ತಾ ಇರಬೇಕು. ಆವಾಗೆ ನಾವು ಅಂದ್ಕೊಂಡಿದ್ದು ಆಗುತ್ತೆ, ಇದು ತಂದಿದ್ದು ನೀಟಾಗಿ ಖಾಲಿಯಾಗುತ್ತೆ. ಏನಂತ್ರಿ ಫ್ರೆಂಡ್ಸ್, ನಿಜಾನಾ ಸುಳ್ಳ? ಚೆನ್ನಾಗಿತ್ತು, ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ? ನೋಡಿದ್ರೆ ಗಳಗಳ ಅಂತ ಹೊಳಿತಾ ಇತ್ತು ಸೊಪ್ಪು. ಹೊಟ್ಟೆ ಎಲ್ಲ ಉರ್ದೋಗ್ತೈತಿ. ನಮ್ಮ ಯಜಮಾನ್ ನೋಡ್ರೆ ಬೈಗುಳ ಬೈಗುಳ ಆಹಾರ. ನೋಡ್ರಿ, ಇಷ್ಟೊಂದು ಹಾಳಾಗೋಗುತ್ತೆ ನೋಡ್ರಿ, ಇಷ್ಟೆಲ್ಲ. ಚೆನ್ನಾಗಿ ಗೊತ್ತಾಗ್ತೈತೆ ನೋಡ್ರಿ. ನೋಡ್ರಿ, ನೀವು ತಂದಾಗೆ ಎಲ್ಲ ಬೇಗ ಬೇಗ ನೋಡ್ಕೊಂಡು, ಯಾವ ಬಾಕ್ಸಲ್ಲಿ ಏನು ಇಕ್ಕಿದ್ವಿ, ಯಾವ ಕವರಲ್ಲಿ ಏನು ಇಕ್ಕಿದ್ವಿ ಅಂತ ನೋಡ್ಕೊಂಡು ಯೂಸ್ ಮಾಡಿಕೊಡ್ರಿ. ಈ ಥರ ಹಾಳಾಗೋಗುತ್ತೆ ಫ್ರೆಂಡ್ಸ್. ನಾನು ಅಂದ್ಕೊಂಡಿದ್ದೆ.
ಕುಡಿಲ್ಲ ಕುಡಿಲ್ಲ. ಮತ್ತಿದು ಡೆಸ್ಕ್ ಎಲ್ಲ ಒಳಗೆ ಹಾಕಿದ್ದು. Wow! ಇದು ಒಂದು long.
ನೋಡ್ರಿ, ಬೆಡ್ ಕೆಳಗೆ ಕಬೋರ್ಡ್ಸ್ ಇರುತ್ತೆ, ನಮ್ಮ ಕಬೋರ್ಡ್ಸ್ ಇದ್ದಾವೆ. ಅದರಿಂದ ಫುಲ್ಲು ಧೂಳು ತುಂಬಿಕೊಂಡಿತ್ತು. ಎಷ್ಟು ಧೂಳು ಅಂದರೆ ಅಷ್ಟು ಧೂಳು. ನೋಡ್ರಿ, ಕ್ಲೀನಾಗಿ ನನ್ನ ಮಗ ಮಾಡಿಕೊಟ್ಟು ಒಳಗಡೆ ಹೋಗಿ. ನನಗೆ ಮಾತ್ರ ಒಳಗೆ ಹೋಗೋಕ್ಕೆ ಆಗ್ತಿದ್ದಿಲ್ಲ. ಅದಕ್ಕೆ ಅವನು ಚೆನ್ನಾಗಿ ಒರೆಸ್ಬಿಟ್ಟು ಚೆನ್ನಾಗಿ ಒರೆಸ್ಕೊಡ್ತಾ ಇದ್ದಾನೆ. ಅವನಿಗೆ ತುಂಬಾ thanks ಹೇಳ್ಬೋದು. ನೋಡ್ರಿ, ಒಂದು ಆಟ ನೋಡ್ರಿ ಹೆಂಗೆ ಹೆಂಗೈತೆ.